ಎಂಕುಲು ಹೂ ಬೇಲಿನ ದುಂಬತ್ತಲಾದ ಪೋಪುನಂಚಿತ್ತನ ಸಂದರ್ಭಡು ಗ್ರಾಮದ ದೇವೆರು ಕದ್ರಿ ಮಂಜುನಾಥ ದೇವರನ್ನು ದುಂಬುದಿ ಒಂದು, ಅಂಚನೆ ಅನಂತ ಪದ್ಮನಾಭ ದೇವರನ್ನು ದುಂಬುದಿ ಒಂದು, ಎಂಕಲ್ನ ಇಡೀ ಗ್ರಾಮದ ಧರ್ಮದೈವ ನಂಚಿತ್ತನ ಜುಮಾ ಜುಮಾದಿ ಬಂಟೆ ಪಿಲ್ಚಂಡಿನ ದುಂಬುದಿ ಒಂದು, ಅಂಚನೆ ಉಲ್ಲಾಲ್ದಿಲ್ನ ನಾಗದೇವರನ್ನ ಭೈರವನ್ನ ಅಂಚನೆ ಕುಪ್ಪೆಡ್ದಕಲೆಲ್ಲ ಅಂಚನೆ ಕುಟುಂಬದ ಸತ್ಯೋಲನ್ಲ ದುಂಬುದಿ ಒಂದು ಶ್ರೀಮಂತ ರಾಜಗುಳಿಗನ ಪುನರ್ ಪ್ರತಿಷ್ಠಾಪನೆ ಆದ ಎಲ್ಲಂಜಿಗೆ ಪದ್ರಾಡು ವರ್ಷ ಆಪುಂಡು. ಅಂಚ ಈ ಪದ್ರಾಡು ವರ್ಷ ಆಪುನಂಚಿತ್ತನ ಸಂದರ್ಭಡು ಗುಳಿಗಡ ವಿಚಾರಣೆ ಮಲ್ಪುನಂಚಿತ್ತನ ಸಂದರ್ಭಡು ಇಂಕೊಂಜಿ ಕುಂಭಾಭಿಷೇಕ ಆವಡು ಪಂದು ಆಯನ ಅನುಗ್ರಹಡು ಗ್ರಾಮದ ದೇವೇರು ಗ್ರಾಮದ ದೈವಲಿನ ದುಂಬುದೀದು ಜೈದ. ಎಲ್ಲ ಏಪ್ರಿಲ್ ಮೂಜಿ ತಾರೀಕಿಗೆ ಶುರುವಾಯಿನ ಸಾಧಾರಣ ಒಂಜಿ ಏಳು ತಾರೀಕು ಮುಟ್ಟ ವಿಜೃಂಭಣೆಡು ಜಾತ್ರೋತ್ಸವ ನಡಪೆರೆ ಉಂಡು. ಮೂಜಿ ತಾರೀಕಿಗೆ ಪದವಿನಂಗಡಿ ಕಟ್ಟೆರ್ದು ಹೊರೆಕಾಣಿಕೆ ಭಾರೀ ವಿಜೃಂಭಣೆಡು. ಅಂಚನೆ ಶ್ರೀಮಂತರಾಜಗುಳಿಗನ ಭಕ್ತಿರ್ನಕುಲು ಐಕೆ ಬೋಡಾಪುನಂಚಿತ್ತನ ವ್ಯವಸ್ಥೆ ಮಲ್ತದು ಟ್ಯಾಬ್ಲು ವಾದ್ಯ ಬ್ಯಾಂಡ್ ಅಂಚನೆ ನಾಸಿಕ್ ಬ್ಯಾಂಡ್ ಐವತ್ತಂದೆ ಕಲ್ಲಡ್ಕದ ಗೊಂಬೆ ಅಂಚನೆ ಪಟ್ಟ ಪರಕೆದ ಕೆಲವು ಬುಳ್ಳಿ ವಸ್ತುಲು ಅಂಚನೆ ಹೊರೆಕಾಣಿಕೆಗೆ ಬೋಡಾಪುನಂಚಿತ್ತನ ಕೆಲವು ಮಾತ ವಸ್ತುಲು ನಮ್ಮ ಶ್ರೀದೇವಿ ಕಟ್ಟೇರ್ದು ಪದಂಗಡಿ ಕಟ್ಟೇರ್ದು ಮೆರವಣಿಗೆ ರೂಪೋಡು ಕ್ಷೇತ್ರಗೂ ಬರ್ರಂಡು. ಆ ಐದು ಬೊಕ್ಕ ಕ್ಷೇತ್ರೋಡು ನಡಪುನಂಚಿತ್ತಿನ ಪೂಜೆ ಪುರಸ್ಕಾರಗಳು ನಾಲ್ಕು ತಾರೀಕಿಗೆ ನಾಗದೇವರನ ಪೂಜೆ, ಅಪ್ಪೆಗೆ ಚಂಡಿಕಯಾಗ, ಮಹಾ ಅನ್ನ ಸಂತರ್ಪಣೆ, ಅವೇ ಬಯ್ಯಗೆ ಮಹಾ ಒಂಜಿ ಸಭಾ ಕಾರ್ಯಕ್ರಮ ನಡಪರಂಡು. ನೆಟ್ಟು ಸಾಧಾರಣ Dubai, Muscat, Bahrain, Qatar, Kuwait, Abu Dhabi ಅಂಚನೆ ನಮ್ಮ ಹಿರಿಯಕಲಿನ ದುಂಬುದಿ ಒಂದು ಮಲ್ಲ ಸಭಾ ಕಾರ್ಯಕ್ರಮ ಮಲ್ಪರಂಡು. ಸಾಧಾರಣ ಒಂಜಿ ಇರುವತ್ತ ಒಂಜಿ ಜನ ಎಂಕಲಿಗೆ ಸಭಾ ಕಾರ್ಯಕ್ರಮಗೂ ಎಂಗುಲು ಶ್ರೀಮಂತ ರಾಜಗುಳಿಗನಿಗೆ ಬರ್ತೆ ಪನ್ಪುನ ಚಿತ್ತನ ಬಲುಭಾಷೆಯನ್ನು ಕುರಿತು ಮಹಾ ಸಭಾ ಕಾರ್ಯಕ್ರಮ ನಡಪರಂಡು. ಅವು ಐದು ಬೊಕ್ಕ ಎಂಕಲಿಗೆ ಏಪೊರ್ದಿಂಚಿ ಎಂಕಲ್ಡ ಒಂಜಿ ಪ್ರದರ್ಶನ ಅಂದಕ್ಕೆ ಏನೊಂದುಲ್ಲೇರು ನಿಕಲೆ ಗೊತ್ತುಪ್ಪು ಶಾರದಾ ಆರ್ಸ್ದಕಲ್ನ ಕತೆ ಎಡ್ಡೆಂಡು ಪನ್ಪುನ ಚಿತ್ತನ ನಾಟಕಲ ಆಯರಂಡು. ಅವತ್ತಂದೆ ಐದು ತಾರೀಕಿಗೆ ಶ್ರೀಮಂತ ರಾಜಗುಳಿಗನ ಪದ್ನಾರು ವರ್ಷಗೂ ನಡಪುನಂಚಿತ್ತನ ಮಹಾಕುಂಭಾಭಿಷೇಕ, ಐದು ಬೊಕ್ಕ ಮಹಾ ಅನ್ನ ಸಂತರ್ಪಣೆ, ಬಯ್ಯಾಗೆ ಪಾವಂಜ ಮೇಲದಕಲ್ನ ಶ್ರೀ ದೇವಿ ಮಹಾತ್ಮಯ ಪನ್ಪುನಂಚಿತ್ತನ ಯಕ್ಷಗಾನ ಆಯರಂಡು. ಆಜಿನೇ ತಾರೀಕಿಗೆ ಅಪ್ಪನ ದರ್ಶನ ಸೇವೆ, ಅಂಚನೆ ವರ್ಷಗೊಂಜ ಆಪುನಂಚಿತ್ತಿನ ಎಂಕಲ್ನ ಕುಪ್ಪೆಟದಕುಲು ಪರಿವಾರ ಶಕ್ತಿಲೆನ ಕೋಲೋತ್ಸವ ಐತ ಮನದಾನಿ ಏಳು ತಾರೀಕಿಗೆ ವಿಜೃಂಭಣೆಡು ಶ್ರೀಮಂತ ರಾಜಗುಳಿಗನ ಬೈದಿನ ಭಕ್ತರು ಊರ್ದಕುಲು ಪರ ಊರ್ದಕುಲು ಅಂಚನೆ ವಿದೇಶದಕುಲು ಮಾತ ಸೇರ್ದು ಐದು ವಿಜೃಂಭಣೆದ ಹೊಂದಿಕೊಂಡ ಪೇರು ಗಗ್ಗಾರ ಸೇವೆ ಕೊರ್ರಂಡು. ಇಂದು ಯಾನ ಮಲ್ಪುನತ್ತೆ ಇಂದು ಎಂಕಲ್ನ ಮೂಡು ಮನೆ ಗೊತ್ತುದ ದೈವ ದೇವರು ಮಲ್ಪವನು ಪಂಪು ಚಿತ್ರನ ವಿಚಾರಣೆ ಜತದ ಜತದ ಪಿದಾರ್ದ ನಿಕ್ಕು ಮಸ್ತ್ ಜನ ಸಹಕಾರ ಮಲ್ಪೋಡು. ಅವತ್ತಂದೆ ಎನ್ನ ಬಾರಿ ಮಲ್ಲ ಆತ್ಮೀಯರು ಮೀಡಿಯಾದಕ್ಕಲು ಎಂಕುಲು ನಾಟಕ ರಂಗಡು ಪುನಗಲ ಮಸ್ತ್ ಮುಕುಲು ಸಹಕಾರ ಮಲ್ದೇರು. ಅಂಚನೆ ನಮ್ಮ ಕ್ಷೇತ್ರಗೂ ಮಸ್ತ್ ಎಂಕುಲು ಪನಿ ಕೂಡ್ಲೆ ಬತ್ತದು ಒಂಚೂರು ಲೇಟ್ ಆಂಡ್ ಪತ್ತರಕ್ಕೆ ಸುರುಮಲ್ಪೊಡ ಆದಿತ್ತಂಡು ಒಂಜಿ ಪತ್ತೊಂಜರ ಆಂಡ್ ನಿಕುಲು ಬೈದಾರು ಬಾರಿ ಸಂತೋಷ ಆಂಡ್. ಎಲ್ಲಂಜಿದ ಕಾರ್ಯಕ್ರಮಗಳು ನಿಕುಲು ಮಾತೆರ್ಲ ಬರೋಡು. ಅಂಚನೆ ವೇದಿಕೆ ಅಂಚೆತ್ತಿನ ಯಾನ್ ಮೋಕೆಡ್ಲೆಪ್ಪುನಗ ಮಾತೆರ್ಲ ಬತ್ತದು ಇನಿ ಕ್ಷೇತ್ರಗೂ ಬೈದೇರು ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ತಾರೆ. ಎಲ್ಲಂಜಿಲಂಚನೆ ನಡಪುನಂಚಿತ್ತನ ಐನು ದಿನದ ಸೇವೆಗಳ ನಿಕುಲು ಬತ್ತದು ಸಹಕಾರ ಮಲ್ಪೊಡು ಪನ್ಪುನ ಚಿತ್ತನೆ ನಂಜು ಪ್ರಾರ್ಥನೆ.
ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಬೊಲ್ಪುನು ಅರ್ಲವನೆತ ಒಟ್ಟಿಗೆ ಈ ಒಂಜಿ ಕಾರ್ಯಕ್ರಮಗಳು ಪುರ್ಲ ಚಾಲನೆ ಕೊರ್ನಂಚಿನ ಮಾತ ಅತಿಥಿ. ಏಪ್ರಿಲ್ ಮೂಜೇರ್ದು ಏಳು ತಾರೀಕು ಮುಟ್ಟ ಕ್ಷೇತ್ರ ನಡಪುನಂಚಿನ ಬೇತೆ ಬೇತೆ ಧಾರ್ಮಿಕ ಸಾಂಸ್ಕೃತಿಕ ಉತ್ಸವದ ಮಾಹಿತಿ ಈ ಒಂದು ಆಮಂತ್ರಣ ಪತ್ರಿಕೆ ಉಂಟು.
ಶ್ರೀಮಂತ ರಾಜಗುಳಿಗ ದೈವದ ಮಾತ ಭಕ್ತಾಭಿಮಾನಿಲೆಗ್ ನಮಸ್ಕಾರಲು.
ಶ್ರೀಮಂತ ರಾಜಗುಳಿಗ ಕ್ಷೇತ್ರ ಖ್ಯಾತಿ ಪ್ರಸಿದ್ಧಿ ಪಡೆಯನಂಚಿತ್ನ ಕ್ಷೇತ್ರ. ಈ ಕ್ಷೇತ್ರದ ವಿಚಾರದಾದ ಪಂಡಂತ ಇಂಗುಲು ಶುದ್ಧ ಮನಸ್ಸುಡು ಧರ್ಮದ ಸಾದಿಡು ನಡತೊಂದು ಇತ್ತದು. ಇಂಗಲ್ನ ಕಷ್ಟ ಇತ್ತಂಡ ಬೇನ ಬೇಸರ ಇತ್ತಂಡ ಮೂಲು ಬತ್ತದು ಆ ದೈವಡ ನಟ್ಟಂಡ ಖಂಡಿತವಾದ್ಲ ಆ ದಾದ ಕಷ್ಟ ಉಂಡ ಅವೇನು ಆ ಶ್ರೀಮಂತ ರಾಜಗಳಿಗೆ ಪರಿಹಾರ ಮಲ್ತು ಕೊರ್ಪೇರು. ಒಂದು ಎನ್ನ ವೈಯಕ್ತಿಕ ಅನುಭವ ಒಂದು. ಅಂಚಿನ ಒಂಜಿ ಕ್ಷೇತ್ರ ಎನ್ನ ವಾರ್ಡು ಉಂಡು ಒಂದು ಪನ್ಪುನಂಚಿನ ಇಂಕು ಮಾಮಲ್ಲ ಪೆರ್ಮೆದ ವಿಚಾರ ಆದುಂಡು. ಅಂಚಿನ ಒಂಜಿ ದೈವಗು ಪರಿವಾರ ದೈವಲೆಗ್ ಕುಂಭಾಭಿಷೇಕ ಒಂದುಂಡು. ಐತೊಟ್ಟಿಗೆ ಗಗ್ಗರ ಸೇವೆಲ ಆಯರ ಉಂಡು. ಏಪ್ರಿಲ್ ಮೂಜೆರ್ದು ಏಳು ತಾರೀಕು ಮುಟ್ಟ ಮಾತೆರ್ಲ ಈ ಒಂಜಿ ಪುಣ್ಯದ ಕಾರ್ಯಡು ಪಾಲ್ ಪಡೆಯೊಂದು ತನರ್ದಾಪುನಂಚಿತ್ನ ತನು ಮನ ದನದ ಸೇವೆ ಮಲ್ತದು ನಮ್ಮನೇ ಒಂಜಿ ಒಂಜಿ ಇಲ್ಲದ ಕಾರ್ಯಕ್ರಮ ಪನ್ಪುನ ಒಂಜಿ ಮನಸ್ಥಿತಿ ನಮ್ಮ ಪಾಲ್ ಪಡೆಯೊಂದು ಮಸ್ತ್ ಪೊರ್ಲುಡು ನಮ್ಮ ಈ ಕಾರ್ಯಕ್ರಮ ಮಲ್ಪೊಡು ಪನ್ಪಿನ ಒಂಜಿ ಆಶೆಯನ್ನು ಪನೊಂದು ಮಾತೆರೆಗ್ಲ ಧನ್ಯವಾದ ಪನ್ನ ಎರಡು ಪಾತ್ರ ಮುಗಿಪೋಯ್ತು.